ಮುಖ್ಯಮಂತ್ರಿ ಸಿದ್ದರಾಮಯ್ಯ
ಧಿಕ್ಕಾರ, ಧಿಕ್ಕಾರ.
ಉಳಿಗೆ ಸಿದ್ಧ, ಉಳಿಗೆ ಸಿದ್ಧ. ಭ್ರಷ್ಟ ಜೆಡಿಎಸ್, ಕಾಂಗ್ರೆಸ್, ಬಿಜೆಪಿ ಪಕ್ಷಗಳ ಜಂಟಿ ಪಿತೂರಿ ಹಗರಣ, ಅವ್ಯವಹಾರ, ಭ್ರಷ್ಟಾಚಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಜನದ್ರೋಹಿ ಪಕ್ಷಗಳಾದ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಪಕ್ಷಕ್ಕೆ
ಧಿಕ್ಕಾರ, ಧಿಕ್ಕಾರ.
ಕಾನೂನು ಬಾಹಿರವಾಗಿ ನಿಷೇಧಾಜ್ಞೆ ಹೇರಿದ್ದೇವೆ ಎಂದು ಸುಳ್ಳು ಹೇಳುತ್ತಿರುವ ಮೈಸೂರಿನ ಸಿದ್ದರಾಮಯ್ಯನವರ ಗುಲಾಮಿ ಪೊಲೀಸರಿಗೆ
ಧಿಕ್ಕಾರ, ಧಿಕ್ಕಾರ.
ಉಳಿಗೆ ಸಿದ್ಧ, ಉಳಿಗೆ ಸಿದ್ಧ, ಉಳಿಗೆ ಸಿದ್ಧ.
ಬಲಗೈ ನೆಟ್ಟ, ಬಲಗೈ ನೆಟ್ಟ.
ಭ್ರಷ್ಟ ಕಳಂಕಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜೀನಾಮೆ ನೀಡಲೇಬೇಕು, ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ಭ್ರಷ್ಟ ಕಳಂಕಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ
ಧಿಕ್ಕಾರ, ಧಿಕ್ಕಾರ.
ರಾಜೀನಾಮೆ ನೀಡಲೇಬೇಕು, ನೀಡಲೇಬೇಕು. ಭ್ರಷ್ಟ ಕಳಂಕಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ
ರಾಜೀನಾಮೆ ನೀಡಲೇಬೇಕು, ನೀಡಲೇಬೇಕು.
ಭ್ರಷ್ಟ ಕಳಂಕಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ
ರಾಜೀನಾಮೆ ನೀಡಲೇಬೇಕು, ನೀಡಲೇಬೇಕು.
MUDA ಹಗರಣದಲ್ಲಿ ಪಾಲುದಾಗಿರುವ ಪಾಲುದಾರರಾಗಿರುವ ಎಲ್ಲ ಭ್ರಷ್ಟರನ್ನು ಜೈಲಿಗೆ ಹಾಕಿ, ಜೈಲಿಗೆ ಹಾಕಿ.
ಜೈಲಿಗೆ ಹಾಕಿ, ಜೈಲಿಗೆ ಹಾಕಿ.
ಭ್ರಷ್ಟ MUDA ಹಗರಣದಲ್ಲಿ ಪಾಲುದಾರರಾಗಿರುವಂತಹ ಜೆಸಿಬಿ ಪಕ್ಷಗಳ ಭ್ರಷ್ಟರನ್ನು
ಬಂಧಿಸಿ, ಬಂಧಿಸಿ.
ಜೈಲಿಗೆ ಹಾಕಿ, ಜೈಲಿಗೆ ಹಾಕಿ.
ಜೈಲಿಗೆ ಹಾಕಿ, ಜೈಲಿಗೆ ಹಾಕಿ.
ಫಿಫ್ಟಿ ಫಿಫ್ಟಿ ಚಸ್ಕಾ ಮಸ್ಕಾ ಸಿಎಂ ಸಿದ್ದರಾಮಯ್ಯನವರಿಗೆ
ಧಿಕ್ಕಾರ, ಧಿಕ್ಕಾರ.
ಫಿಫ್ಟಿ ಫಿಫ್ಟಿ
ಸಿದ್ದರಾಮಯ್ಯ ಸರ್ಕಾರ.
ಚಸ್ಕಾ ಮಸ್ಕಾ ಭ್ರಷ್ಟ ಕಳಂಕಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ
ಧಿಕ್ಕಾರ, ಧಿಕ್ಕಾರ.
ಸಮಾಜವಾದ ಮತ್ತು ಪ್ರಜಾಪ್ರಭುತ್ವಕ್ಕೆ ಕಳಂಕ ತಂದಿರುವ
ಸಿದ್ದರಾಮಯ್ಯವರಿಗೆ.
ಫಿಫ್ಟಿ ಫಿಫ್ಟಿ ಚಸ್ಕಾ ಮಸ್ಕಾ ಸಿಎಂ
ಸಿದ್ದರಾಮಯ್ಯರಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ.